ಶೋಭಿಪುದು
ಸ್ವಾಮಿ.
ಅತಿ ಮನೋಹರವಾಗಿ ವನವು ಶೋಭಿಪುದು. ಪತಿಯೇ ಕೇಳನ್ನಯ ಮನವು ತುಂಬಿಹುದು, ಪತಿಯೇ ಎನ್ನಯ ಮನವು ತುಂಬಿಹುದು. ನಲ್ಲಾನಿ ಪರಿಗೀಸು ವನದ ಮಧ್ಯದಲ್ಲಿ,
ಹೌದು ಸ್ವಾಮಿ,
ಎಲ್ಲಿ
ನಲ್ಲಾನಿ ಪರಿಗೀಸು ವನದ ಮಧ್ಯದಲ್ಲಿ, ವಲ್ಲರಿ ನೀ ಬಿಡದೆ ದೀರ್ಘ ಶಾಖೆಯಲಿ, ವಲ್ಲರಿ ನೀ ಬಿಡದೆ ದೀರ್ಘ ಶಾಖೆಯಲಿ.
ಹೌದು
ನಲ್ಲಾನಿ ಪರಿಗೀಸು ವನದ ಮಧ್ಯದಲ್ಲಿ.
ಮಾಮ, ಬಹಳ ಹರುಷದಿಂದ ಕುಣಿಯುತ್ತಾ ಇದ್ದೆ ವನದಲ್ಲಿ, ಎಂತಾಯ್ತು ಈಗ?
ಸ್ವಾಮಿ. ಹಾ, ಕಾರಣ ಉಂಟು.
ಏನು?
ತಾವು ಕೊಟ್ಟ ಮಾತಿನಂತೆ ಇಂದಿನ ನಂದನವನಕ್ಕೆ ಕರೆದುಕೊಂಡು ಬರ್ತೇನೆ ಅಂತ ಹೇಳಿದ ಮಾತು ಸ್ವಾಮಿ.
ಹಾ, ಸತ್ಯಪತಿಯರು ಒಂದಾಗಿ ನರಕ ದೈತ್ಯರನ್ನು ಕೊಂದ ಪರಿಣಾಮವಾಗಿ ದೇವೇಂದ್ರ ನಮಗೆ ಇಲ್ಲಿವರೆಗಾಗಿ ಕರೆಸಿದ್ದಾನೆ.
ಹಾ ಹೌದು, ಬಹಳ ಸಂತೋಷ.
ಹೌದು. ಹಾ,
ಆದರೆ ಒಂದು ಸೋಜಿಗದ ವಿಷಯ ಉಂಟು.
ಎಂತದ್ದು?
ಈ ನಂದನವನವನ್ನು ಗಮನಿಸ್ತಾ ಬಂದಿದ್ದೇನೆ.
ಹಾ,
ಆದರೆ ದೀರ್ಘ ಶಾಖೆಯಿಂದ ಒಳಗೂಡಿದ ಒಂದು ವೃಕ್ಷ ಕಾಣ್ತಾ ಬಂತು.
ಹೌದಾ?
ಆ ವೃಕ್ಷದಲ್ಲಿ ಶ್ವೇತವರ್ಣದ ಒಂದು ಹೂವುಂಟು ಸ್ವಾಮಿ. ಆ ಹೂವು ಯಾವುದಂತ ಹೇಳ್ಬೇಕಲ್ವಾ?
ಕಂಗೊಳಿಸುತ್ತಾ ಉಂಟು. ನಿನಗೆ ಸಾಧಾರಣದ ಹೂವಿನ ಪರಿಚಯ ಆಗುವುದಿಲ್ಲ, ಗೊತ್ತಾಗುದಿಲ್ಲ, ಗೊತ್ತಾಗಿದ್ದ ಹೂವೇ ಇಲ್ಲ.
ಇಲ್ಲ, ಹೌದು, ಅದರ ಪರಿಮಳ ಅಷ್ಟುಂಟು.
ಆದ್ರೆ ಈ ಹೂವಿನ ಬಗ್ಗೆ ಸಂಶಯ ಉಂಟಲ್ಲ, ಕೇಳು.
ಹ್ಮ್,
ವರಮನೋರೆ ಕೇಳು ಪಾರಿಜಾತಕವು, ದತ್ತೋಂತದಿಗುದಗದಯ್ಯ ತಯ್ಯದಿನ ದತ್ತೋಂತದಿಗುದಾತೆ. ವರಮನೋರೆ ಕೇಳು, ವರಮನೋರೆ ಕೇಳು ಪಾರಿಜಾತಕವು, ಪಾರಿಜಾತಕವು.
ಹೌದೇ?
ಶರದಿ ಮಾತನದೋಳು, ಶರದಿ ಮಾತನದೋಳು, ಶರದಿ ಮಾತನದೋಳು ಹುಟ್ಟಿದ ತರುವೋ, ಹುಟ್ಟಿದ ತರುವೋ.
ಹೌದೇ?
ಪರಮ ಪಾವನ ಪುಷ್ಪದಿಂದ ಶೋಭಿಪುದು, ಪರಮ ಪಾವನ ಪುಷ್ಪದಿಂದ ಶೋಭಿಪುದು. ಸುರರಿಗೆಲ್ಲರಿಗೂ ಸಂಪ್ರೀತಿಯಾಗಿಹುದು, ಸುರರಿಗೆಲ್ಲರಿಗೂ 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 ಸಂಪ್ರೀತಿಯಾಗಿಹುದು, ಸಂಪ್ರೀತಿಯಾಗಿಹುದು. ಪರಮ ಪಾವನ ಪುಷ್ಪದಿಂದ ಶೋಭಿಪುದು ಶೋಭಿಪುದು ಸುರರಿಗೆಲ್ಲರಿಗೂ ಸಂಪ್ರೀತಿಯಾಗಿಹುದು.
ಹೌದೇ
ಆ ವರಮಾನೋರೆ ಕೇಳೋ, ವರಮಾನೋರೆ ಕೇಳು ಪಾರಿಜಾತಕ ಹೂವ.
ಬಾಮ, ಒಂದು ಹೂವನ್ನು ಕೊಂಡಾಕ್ಷಣ ಪರಿಚಯವನ್ನು ಕೇಳಲಿಕ್ಕೆ ಮುಂದಾಗ್ತಾ ಇದ್ದೀಯ.
ಸ್ವಾಮಿ. ನಿಜ.
ಈ ಹೂ ಯಾವುದು ಎಂಬುದರಲ್ಲಿ ಗೊತ್ತಾಗ್ಲಿಲ್ವಾ?
ಇಲ್ಲ.
ಮೊದಲಾಗಿ ಆ ಹೂವನ್ನು ಕಾಣ್ತಾ ಇದ್ದೇನೆ.
ಹ್ಮ್
ಯಾವ ರೀತಿ ಒಂದು ವೃಕ್ಷದ ಮೇಲೆ ತರುಲತೆ ಎಂಬುದು ಹಬ್ಬಿಕೊಂಡಿದೆ.
ಹ್ಮ್
ಆ ಹೂ ಯಾವ ಬಣ್ಣ ಉಂಟು?
ಹ್ಮ್
ಶ್ವೇತವರ್ಣದಿಂದ ಕಂಗೊಳಿಸುತ್ತಾ ಉಂಟು.
ಹೌದು ಸ್ವಾಮಿ.
ಅಷ್ಟೇ ಅಲ್ಲ, ಆ ಪುಷ್ಪ ಎಂಬುದು ಶೋಭಿಸುತ್ತಾ ಉಂಟು.
ಹೌದು.
ಹೊಳೆಯುವುದು ಮಾತ್ರ ಅಲ್ಲ, ಅದರ ತೊಟ್ಟನ್ನು ನೀನು ನೋಡಿದ್ಯಾ?
ಹ್ಮ್ ಹಾ, ಯಾವ ರೀತಿ?
ಯಾವ ರೀತಿ ಉಂಟು? ಕಂದು ಮಿಶ್ರಿತವಾದಂತಹ ಬಣ್ಣದಿಂದ ಕೂಡಲ್ಪಟ್ಟಿದೆ, ಹೌದಲ್ವಾ?
ಹೌದು. ಹ್ಮ್
ಹಾಗಂತಾದ್ರೆ ಇದು ಯಾವುದು? ಇದು ಎಲ್ಲಿಂದ ಹುಟ್ಟಿದ್ದು?
ಯಾವುದು? ಇದೇ ಜಿಜ್ಞಾಸೆ ನನಗೆ.
ಇಲ್ಲಿ ಇಲ್ಲೇ ನಟ್ಟಿ ಹುಟ್ಟದ್ದ ಅಥವಾ ಎಲ್ಲಿಂದ ತಂದುಕೊಂಡು ನಟ್ಟದ್ದ ಎಂಬುದು ಪ್ರಶ್ನಾರ್ಥಕ ಆಗ್ತದಲ್ವಾ?
ಹೌದು ಹೌದು ಸ್ವಾಮಿ, ಹೌದು.
ಮತ್ತೆಂದು ಅಲ್ವಾ?
ಹಾ, ಎಲ್ಲಿಗೆ?
ಸ್ವಲ್ಪ ಹಿಂದೆ ಹೋಗ್ತೀಯಾ? ಎಲ್ಲಿ ಹೋಗುದಲ್ಲ, ಸ್ವಲ್ಪ ಹಿಂದಿನ ಕತೆ ಆಲೋಚನೆ ಮಾಡು.
ಹಾ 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 ಯಾವ ಕತೆ ಸ್ವಾಮಿ?
ಇಲ್ಲಿಂದ ಹೋಗಂತ ಹೇಳಿದ್ದಲ್ಲ. ಯಾವ ಕತೆ? ಸಮುದ್ರ ಮಥನದ ಕತೆ.
ಹೌದು.
ಆ ಸಮುದ್ರ ಮಥನನ್ನು ಮತಿಸುವಂತಹ ಸಂದರ್ಭದಲ್ಲಿ ಹುಟ್ಟಿರುವುದು ಕೆಲವು ಅಂಶಗಳು ಹುಟ್ಟಿದೆ.
ಹಾ ಹ್ಮ್ ಹ್ಮ್
ಅದರಲ್ಲಿ ಒಂದು ಶ್ರೇಷ್ಠವಾಗಿ ಹುಟ್ಟಿರುವುದು ಯಾವುದು ಕೇಳಿದ್ರೆ ಪಾರಿಜಾತ ಪುಷ್ಪ.
ಹೌದು,
ಆ ಪಾರಿಜಾತವೇ ಇದು, ಗೊತ್ತಾಯ್ತಲ್ಲ?
ಗೊತ್ತಾಯ್ತು ಸ್ವಾಮಿ.
ಹೋಗುವ ಹೋಗುವ.
ಸ್ವಾಮಿ ಸ್ವಲ್ಪ ನಿಂತ್ಕೊಳ್ಳಿ, ಅಷ್ಟು ಸುಲಭವಾಗಿ ನಾನು ಬಿಡುವಳಲ್ಲ.
ಎಂತದ್ದು? ಎಲ್ಲಿ ಹೋಗುದೀಗ?
ಹಿಂದೊಮ್ಮೆ ಏನಾಗಿದೆ, ನಾರದ ಮುನಿಗಳು ಈ ಹೂವನ್ನು ತಂದಾಗ ತಾವು ಏನು ಮಾಡಿದ್ದೀರಿ?
ಎಂತದ್ದು? ನಾರದರು ಬರ್ಲಿ, ನಮ್ಮನೆ ಬಂದದ್ದಲ್ವಾ?
ಮಾಡಿದ್ದಾದ್ರೆ ಏನು?
ಎಂತ ಮಾಡಿದ್ದು?
ನಾನಿರುವಾಗ ಅದನ್ನು ರುಕ್ಮಿಣಿ ಮುಡಿಸಿ ಮುಡಿಗೆ ಮುಡಿಸಿದ್ಯಾಕೆ ತಾವು?
ಓ, ಅವತ್ತು ನೀನು ಸಿಟ್ಟಾಗಿದ್ಯಲ್ಲ, ಮಾತು ಕೊಟ್ಟಿದ್ದೆ.
ಹೌದು, ಆ ಸಮಯದಲ್ಲಿ ನನಗೆ ಸವತಿ ಮತ್ಸರ ಆಗಿದೆ.
ನಿನಗೆ ಹೂ ಬೇಕಲ್ಲ, ಅದು ತುಂಬಾ ಬಿದ್ದಿದೆ, ಒಂದಾದ್ರೂ ತಕೊಂಡು ಬಾ ಹೋಗು.
ಹೌದು. ಆ ಆಗುದಿಲ್ಲ ಸ್ವಾಮಿ, ಇದು ಈ ವೃಕ್ಷವನ್ನು ನಮ್ಮ ನಂದನವನಕ್ಕೆ ತೆಗೆದುಕೊಂಡು ಹೋಗಿ ಬೆಳೆಸಬೇಕಲ್ವಾ?
ಮಾತಾಡ್ತದ್ದು. ಏ ದೇವರೇ, ನಿನಗೆ ಬೆರಳು ಬೆರಳು ಕೊಟ್ಟರೆ ಹಸ್ತರೇ ನುಂಗ್ತೇನೆ ಅಂತ ಹೇಳಿದೆ ಅಲ್ಲ ಪುಣ್ಯಾತ್ಮತಿ, ಇದನ್ನು ಸುರರಿಗೆ ಪ್ರೀತಿಯಾದಂತಹ ಹೂವು, ಇದನ್ನೆಲ್ಲಾದ್ರೂ ನಾವು ತೆಗೆದುಕೊಂಡು ಹೋಗ್ತೇವೆ.
ಹೌದು, ತೆಗೆದುಕೊಂಡು ಹೋಗ್ಲೇಬೇಕು. ಹೌದು, ಬಿಡುವುದಿಲ್ಲ ನಾನು. ಹಾ ಹಾ
ಒಂದು ಹೂವನ್ನು ತೆಗೆದುಕೊಂಡು ಹೋದ್ರೆ ಯಾರು ಏನು ಹೇಳಲಿಕ್ಕಿಲ್ಲ.
ಹೌದು,
ನೀನು ಈ ಗಿಡವನ್ನೇ ನನಗೆ ಬೇಕು, ನನ್ನ ಸ್ಥಳದಲ್ಲಿ ನಡ್ತೇನೆ, ಮಿಕ್ಕ ನಾರಿಯರಿಗಿಂತ ನಾನೇ ಮಿಗಿಲೆನಿಸ್ತೇನೆ, ಇದೆಲ್ಲ ಆಸೆ ಬೇಡವೇ?
ವೃಕ್ಷವೇ ನಂಬಬೇಕು. ಹೌದು. ಹಾ ಹೌದು. ಯಾಕೆ?
ಯಾಕೆ ಗೊತ್ತುಂಟಾ?
ಹಾ ಹಾ
ಆ ಗಿಡಕ್ಕೆ ಏನಾದ್ರು ಕೈ ಹಾಕಿದಂತಾದ್ರೆ ಸುರಪಾಲ ಯುದ್ಧಕ್ಕೆ ಬರ್ತಾನೆ, ಗೊತ್ತುಂಟ ನಿನಗೆ?
ಸ್ವಾಮಿ, ನಿಮ್ಮ ಗುಟ್ಟು ಗೊತ್ತಾಯ್ತು.
ಎಂತದ್ದು?
ಸುರಪಾಲ ನಿಮ್ಮನ್ನ ಸನ್ಮಾನ ಮಾಡಿಸಿದ ನಮ್ಮ ಬೇಸರವ ನಿಮಗೆ?
ಆಗಲ್ಲ, ಅವನಿಗೆ ಬೇಸರ ಮಾಡುವ ಪ್ರಶ್ನೆ ಅಲ್ಲ.
ಅವನಿಗೆ ಬೇಸರ ಮಾಡಿದ್ರೆ? ಹಾ
ನಾವು ಧರ್ಮಕ್ಕೆ ಯಾರತ್ರ ನಿಷ್ಠುರ ಆಗುದಿಲ್ಲ.
ಹಾ ಇಲ್ಲ, ಹೌದಾ?
ಹೌದು ಹೌದೌದು.
ನಾನು ನಿಷ್ಠುರ ಆಗ್ಬೇಕು.
ಪಾಪ ಅವ ಎಷ್ಟೆಲ್ಲ ಕೊಟ್ಟಿದ್ದಾನೆ.
ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀವು ನಿಷ್ಠುರ ಆಗೋದು ಬೇಡ ಸ್ವಾಮಿ.
ಎಂತದ್ದು? ಹಾ ಹಾ,
ನೀವು ಒಂದು ಬದಿಯಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ನೋಡಿದ್ರೆ ಸಾಕು. ಹಾ, ನಿಮ್ಮ ಕೈಲಿರುವ ನಿಮ್ಮ ಕೈಲಿರುವಂತ ಹರಿತವಾದ ಶಾರ್ಗ ಆಯುಧ ಉಂಟಲ್ಲ, ಹಾ, ಆ ಆಯುಧ ನನಗೆ ಕೊಟ್ಟದ್ದೇ ಹೌದಾದ್ರೆ ದೇವಾದಿ ದೇವತೆಗಳೊಂದಿಗೆ ಹೋರಾಡಿ ಆ ವೃಕ್ಷ ನಾನು ಪಡೀತೇನೆ.
ಚಂದ ನೋಡುದಾ? ನೀ ಎಂತ ಮಾಡ್ತೆ? ಮತ್ತೆ ದೇವೇಂದ್ರ ಒಂದು ಹೊಡೆದ ಅಂತಂದ್ರೆ ನನ್ನನ್ನು ಕರೀಲಿಕ್ಕಿಲ್ಲ. ಹಾ, ಇಲ್ಲೊಂದು ಪ್ರಸಂಗ ಆಗ್ಬೇಕು.
ಏನು ಏನು?
ಎಂತದ್ದು? ಸೂರ್ಯ ಚಂದ್ರರಿರುವವರೆಗೆ ಸತ್ಯಭಾಮೆಯಿಂದ ಪಾರಿಜಾತ ಪುಷ್ಪ ಎಂಬುದು ದರಗಿಳಿಬೇಕು.
ಹ್ಮ್ ಹ್ಮ್
ನೋಡೋಣ, ನೀನು ದರಗಿಳಿಸುವ ಚಂದ ನಾನು ನೋಡ್ತಾ ಇರ್ತೇನೆ.
ಆದಿತಂತೆ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ಈ ಒಲಿದ ಮನೆಯಲ್ಲ ಲಕ್ಷ್ಮೀವಾಸ. ತಿರುಪತಿ ಗಿರಿವಾಸ ಶ್ರೀ.